ಕಪ್ಪು ಗೋಡಂಬಿ
ಕೆಂಪು.
ಹದಗೊಳ್ಳುತ್ತಿದೆ, ಸರಕ್ ಬಡಿಸಲು ತಯಾರಾಗಿ.
ಇದೆಲ್ಲ ಬೇಕಾ ಅಕ್ಕ ನಿಂಗೆ? ನಾನು ಅದನ್ನೇ ಹೇಳ್ದೆ. ಆದ್ರೆ ದೇವಸ್ಥಾನದಲ್ಲಿ ಅದ್ ಯಾರೋ ಮಹಾನ್ ಭಾವ ಹೇಳಿದ್ರು ಅಂತ. ಅವ್ರು ಹೇಳಿದ್ದು ಸರಿ ಅಲ್ವಾ ಚಿಕ್ಕಮ್ಮ? ಜೀವನದಲ್ಲಿ ಭಾವನೆಗಳಿಗಿಂತ ದೊಡ್ಡದೇನಿದೆ? ನನಗ್ ನೀವು, ನಿಮಗ್ ನಾನು.
2 ನಿಮಿಷ ಮಾತಾಡ ನಿಲ್ಸ್ಬಿಟ್ರೆ ನನ್ನೇ ಮರ್ತ್ಬಿಟ್ರಲ್ಲ ಮೇಡಮ್. ನಾನು ನಿಮ್ಮವನು, ನಿಮ್ಮ ಮನೆಯವನು.
ಆನಂದು, ನಿನಗ್ ಬಿಡಕ್ಕಾಗತ್ತಾ? ನನ್ನ ಇಡೀ ಫ್ಯಾಮಿಲಿಗೆ ಹೊಟ್ಟೆ ತುಂಬಾ ಊಟ ಹಾಕೋ ಅನ್ನಪೂರ್ಣ ನೀನು.
ಅನ್ನಪೂರ್ಣೆನ ನನ್ ಜೆಂಡರ್ ಚೇಂಜ್ ಮಾಡ್ಬಿಟ್ರಲ್ಲ, ನಾನು ಆನಂದು ಆನಂದೇ ಇಲ್ಲ.
ಹಾಗಿದ್ರೆ ಅನ್ನಪೂರ್ಣೇಶ್ವರ ಅಂತ ಅನ್ಬೋದು. ರಚನಾ, ಇವತ್ತು ತುಂಬಾ ಹೊಸ್ದಾಗ್ ಕಾಣಿಸ್ತಿದ್ಯಾ ನೀನು. ಹೌದು ಚಿಕ್ಕಮ್ಮ. ಹ್ಞೂ, ಮತ್ತೆ ಬಾಯ್ ಬಿಟ್ಟು ನಗ್ತಿದ್ಯಾ, ಪಟ ಪಟ ಅಂತ ಮಾತಾಡ್ತಿದ್ಯಾ. ಅಮ್ಮ ಹೇಳ್ದಂಗೆ ನಂಗೂ ಇವತ್ ನೀನ್ ಡಿಫ್ರೆಂಟ್ ಆಗಿ ಕಾಣಿಸ್ತಿದ್ಯಾ ಕಣೆ. ನಿನ್ನನ್ ಹೀಗ್ ನೋಡೋದಕ್ಕೆ ಖುಷಿ ಆಗತ್ತೆ ಗೊತ್ತಾ?
ಹೌದು ಮೇಡಮ್, ಆಕ್ಚುಲಿ ದಿನ ಬೆಳಿಗ್ಗೆ ಅಲ್ಲಿ ಶೂಟಿಂಗು ಇಲ್ಲಿ ಶೂಟಿಂಗು, ಅಯ್ಯೋ ಶೂಟಿಂಗ್ ಟೈಮ್ ಐತಲ್ಲ ಅಂತ ಫುಲ್ ಟೆನ್ಷನ್ ಇರ್ತೀರಾ. ಇವತ್ ನೋಡಿ ಖುಷಿ ಖುಷಿಯಾಗಿ ನಗ್ ನಗ್ತಾ ಬ್ಯೂಟಿಫುಲ್ ಆಗಿದ್ದೀರಾ. ಹಿಂಗೆ ಇರ್ಬಿಡಿ ಮೇಡಮ್.
ಓ, ಏನ್ ಸ್ಪೆಷಲ್ ಇವತ್ತು? ಹೀರೋಯಿನ್ ಮೇಡಮ್ ಕಿಚನ್ ಅಲ್ಲಿ ಇದಾರೆ. ಅಮ್ಮನಿಗೆ ಇಷ್ಟ ಅಂತ ಕೇಸರಿ ಬಾತ್ ಮಾಡ್ತಾ ಇದ್ದೀನಿ ನಿಹಾರಿಕಾ. Is it? ನನ್ನ ಇನ್ವೆಸ್ಟ್ಮೆಂಟೇ ಅವಳ ಅಂದ. ಅದಕ್ಕೇನಾದ್ರೂ ಒಂದೇ ಒಂದು ಗೀರ್ ಬಿದ್ರು ಕುತ್ತಿಗೆ ಗೆಲ್ಸ್ಬಿಡು.
ಇನ್ನೇನು ಉಳಿದಿದೆ ಅಂತ ಬಂದಿದೆ ಅಲ್ಲಿಗೆ ನೀನು? ಹೇಳು, ಏನು ಉಳಿದಿದೆ ಅಂತ ಬಂದಿದೆ ಹೇಳು.
ಬಿಡಿ ನೀವು, ಬಿಡಿ.
ನನ್ನ ಮಗಳು ಮಾಧುರಿ ಅಂದ್ರೆ ಪ್ರಾಣ ಕಣ ನನಗೆ. ಅಂಗೈಲಿಟ್ಕೊಂಡು ಅರಮನೆ ರಾಜ್ಕುಮಾರಿ ತರ ಬೆಳೆಸಿದ್ದಲ್ಲ ಅವಳನ್ನ, ಗಿಡಗ ತರ ಬಂದು ಹಾರಿಸ್ಕೊಂಡು ಹೋಗ್ಬಿಟ್ಟಿಯಲ್ಲ. ನನ್ನ ಮಗಳಿಗೆ ಏನಿಲ್ದಂಗೆ ಹೇಳು, ಇವನೊಬ್ಬ ಅಯೋಗ್ಯ, ಕೆಲ್ಸಕ್ಕೆ ಬಾರ್ದವನು, ನಮ್ಮನೆ ಗೇಟ್ ಕಾಯಕ್ಕೆ ಲಾಯಕ್ಕಿಲ್ಲ ಅಂತ ಅವ್ನು ನಂಬ್ಕೊಂಡು ಹೋಗ್ಬೇಡ ಅಂದೆ. ಕೇಳ್ದ ನನ್ ಮಾತ? ಈ ಅಪ್ಪನಿಗಿಂತ ಜಾಸ್ತಿ ನೀನು ಅಂತ ನಿನ್ನಿಂದೆ ಬಂದಲ್ಲೋ, ಕಡೆ ಪಕ್ಷವೂ ಸಹಿತ ಉಳಿಸ್ಬೋದಾಗಿತ್ತಲ್ಲೋ, ಸಾಯಿಸೇ ಬಿಟ್ಟಲ್ಲೋ ಪಾಪಿ.
ನೋಡಿದ್ರೆ ಬಿಡಲ್ಲ ನೀನು. ಅಂತ ಕೊಲೆಗಾರ ನೋಡಿದ್ರೆ ನನ್ನ ರಕ್ತ ಕುದಿಯುತ್ತೆ. ಪ್ರತಿಯೊಬ್ಬರಿಗೂ ಬದುಕೋದಕ್ಕೆ ಏನೋ ಒಂದು ಕಾರಣ ಇರುತ್ತೆ. ಹಣನೋ, ಅಂತಸ್ತು, ಅಧಿಕಾರನೋ, ಖ್ಯಾತಿನೋ, ಹೆಸರು ಏನೋ ಒಂದು. ಆದ್ರೆ ನನಗೆ ನನ್ನ ಮಗಳು ಮಾಧುರಿನೇ ಎಲ್ಲ ಆಗಿದ್ದು. ಅವಳೊಂದ್ಸರಿ ಅಪ್ಪ ಅಂತ ಕೂಗಿದ್ರೆ ಸಾಕು, ನನ್ನ ಹೃದಯ ತುಂಬಿ ಬರ್ತಾ ಇತ್ತು. ಅಂತ ನನ್ನ ಮಗಳನ್ನೇ ದೂರ ಮಾಡಿದೆಯಲ್ಲ, ನನ್ನ ಮಾನ ಕಳೆದೆ, ನನ್ನ ಮರ್ಯಾದೆ ಕಳೆದೆ, ಕೊನೆಗಳು ಪ್ರಾಣನೇ ತೆಗೆದ್ಬಿಟ್ಟಲ್ಲ ಅನಿಷ್ಟದವನೇ. ನನಗೆ ನೀನ್ ಏನು ಮಾಡಿದ್ಯೋ ನಾನು ಅದನ್ನು ನಿನಗ್ ಮಾಡ್ತೀನಿ. ನನ್ನ ಮಗಳನ್ನ ನೀನ್ ಕಿತ್ಕೊಂಡ ಹಾಗೆ ನಿನ್ನ ಮಗಳನ್ನ ನಾನ್ ಕಿತ್ಕೋತೀನಿ. ಅವಾಗಲೇ ನಿನಗೆ ಒಬ್ಬ ಅಪ್ಪನ ಸಂಕಟ ಏನು ಅಂತ ಗೊತ್ತಾಗೋದು.
ಸರ್, ಮಾಧುರ್ಯನ ಕಳ್ಕೊಂಡು ನೀವೆಷ್ಟು ಸಂಕಟ ಪಡ್ತಾ ಇದ್ರೋ ಅದರ 10ರಷ್ಟು ವೇದನೆನ ಡೈಲಿ ಅನುಭವಿಸ್ತಾ ಇದ್ದೀನಿ. ಅವಳು ನಿಮ್ಗೆ ಮಾತ್ರ ಅಲ್ಲ, ನನಗೂ ಪ್ರಪಂಚ ಆಗಿತ್ತು. ನನ್ನ ದೇಹ, ಆತ್ಮ ಎರಡು ಅವಳೇ ಆಗಿದೆ. ಪರವಾಗಿಲ್ಲ ಸರ್, ನೀವು ಇಷ್ಟ ಬಂದ್ರೆ ಶಾಪ ಹಾಕಿ, ಬೈರಿ, ಹೊಡೀರಿ, ನಿಕ್ಕುನ ತಪ್ಪಿತಸ್ಥ ಅನ್ಕೊಂಡ್ರೆ ನನಗೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ನಾನು ಅನುಭವಿಸ್ತೀನಿ. ಆದ್ರೆ ನನ್ನ ಮಗಳನ್ನ ನನ್ನಿಂದ ದೂರ ಮಾಡೋ ಆಲೋಚನೆ ಮಾತ್ರ ಮಾಡ್ಲೇಬೇಡಿ. ನನ್ನಿಂದ ನನ್ನ ಕೃಷ್ಣನ ದೂರ ಮಾಡಕ್ಕೆ ನೀವಲ್ಲ, ಸಾಕ್ಷಾತ್ ಆ ದೇವ್ರ ಕೆಳಗೆ ಬಂದ್ರು ನಾನ್ ಬಿಟ್ಕೊಡಲ್ಲ.
ಹೌದಾ? ಅದನ್ನು ನೋಡೇ ಬೇಡ.
ಕೃಷ್ಣ, ನೀನ್ ಯಾಕೆ ಇಲ್ಲಿಗೆ ಬರಕ್ ಹೋದೆ? ನಿಂಗ್ ಮನೆಯಿಂದ ಬರುವಾಗ್ಲೇ ರೂಲ್ಸ್ ಎಲ್ಲ ಹೇಳ್ಕೊಟ್ಟಿಲ್ವಾ? ಪರಿಚಯ ಇಲ್ದವ್ರ ಜೊತೆ
ಮಾತಾಡ್ಬಾರ್ದು, ಅವ್ರ ಜೊತೆ ಹೋಗ್ಬಾರ್ದು, ಎಲ್ಲ ರೂಲ್ಸ್ ಗೊತ್ತಿದೆ. ತಾತ ಬೇರೆಯವ್ರು ಅಲ್ವಲ್ಲ.
ಬೇಬಿ,
ಏನ್ ವಿಷಯ? ಏನೋ ಪ್ಲಾನ್ ಮಾಡ್ಕೊಂತಿದ್ದೀರಾ?
ಏನಿಲ್ಲ ಕೃಷ್ಣ, ನಿಂಗ್ ಯಾವಾಗ್ಲೂ ತಲೆ ಜಡೆ ಹಾಕುವಾಗ ತಲೆ ನೋಯುತ್ತಲ್ವಾ, ಅದಕ್ಕೆ ನಿನ್ನ ಕರ್ಕೊಂಡೋಗಿ ಮುಂದೋಡ್ಸೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ.
ಬೇಬಿ ನೋಡ್ ಬೇಬಿ, ಬಾಲ ಮಾಮನ್ನ.
ಹೋಗ್ಲಿ ಬಿಡು ಬೇಬಿ, ಈ ಬಾಲಮಾಮನ ಆಮೇಲೆ ನನ್ ದುಶ್ಮನ್ ಇದನಲ್ಲ ಆ ರಕ್ಷಿತ್, ಇಬ್ಬರು ಸೇರ್ಸಿ ಒಂದೇ ಸಲಿಗೆ ಗುಂಡೋಡ್ಸ್ಬಿಡಣ.
ಆ ಹಂಗೆ ಮಾಡೋಣ.
ಏ ನೀನ್ ಸುಮ್ನಿರಪ್ಪ, ನನ್ಗಿನ್ನೂ ಮದ್ವೆ ಆಗಿಲ್ಲ. ಮದ್ವೆಗ್ ಮುಂಚೆನೆ ತಲೆ ಬೋಳ್ಸ್ಬಿಟ್ಟು ಏನ್ ಸನ್ಯಾಸಿ ಮಾಡ್ಬೇಕು ಅಂತಿದ್ಯಾ?
ಬೇಬಿ, ಇನ್ನು ಹೋಮ್ವರ್ಕ್ ಆಗಿಲ್ಲ, ಬಾ ಹೋಗೋಣ.
ನಡಿ. ಕೃಷ್ಣ.
ಅಕ್ಕ, ದೇವಸ್ಥಾನದಲ್ಲಿ ನಿಂಗೆ ಯಾರ್ದೋ ಜೊತೆ ಕಿರಿಕಾಯ್ತಂತೆ ಟ್ವಿಂಕಲ್ ಹೇಳಿದ್ಲು. ಕಿರಿಕಲ್ಲ ಕಣೆ ಅದು, ಆ ವ್ಯಕ್ತಿನ ಜೋರ್ ಜೋರಾಗಿ ಬೈದ್ಯಂತೆ. ಏನ್ ಮಾಡ್ದ ಅವನು ಅಂತದ್ದು?
ಮಾಡ ನಿಮ್ಮ ಹತ್ರ ಯಾರಾದ್ರೂ ಕೆಟ್ಟದಾಗ ನಡ್ಕೊಂಡ ಅವ್ನು ಯಾರು ಅಂತ ಹೇಳಿ, ಅವನು ಎಷ್ಟೇ ಪದವಿಯಲ್ಲಿ ಇರ್ಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆಗ್ಲಿ, ಅವನ ಮನೆಗೆ ನುಗ್ಗಿ ಕಾಚ ಕಾಚ ಚುಚ್ಕೊತೀನಿ.
ಅವನಿಗೆ ಆಮೇಲೆ ಚುಚ್ಬೋದು, ಫಸ್ಟ್ ಟೊಮೆಟೊ ಚುಚ್ಚು. ಅಲ್ಲ, ಆದ್ರೂ ನೀನ್ ಹೊರಗ್ ಹೋದಾಗ ಸ್ವಲ್ಪ ಹುಷಾರಾಗಿರು. ಜನ ಈಗ ಸರಿ ಇಲ್ಲ, ಹೆಣ್ಮಕ್ಳನ್ನ ನೋಡಿದ್ರೆ ಮೈ ಮೇಲೆ ಬೀಳ್ತಾರೆ. ಅವ್ರ ಹತ್ರ ಮನುಷ್ಯ ಅಲ್ಲ ಚಿಕ್ಕಮ್ಮ, ತುಂಬಾ ಒಳ್ಳೆಯವರು. ಒಳ್ಳೆಯವ್ರಾದ್ರೆ ಜಗಳ ಏನು ಕಾಯ್ತೋ. ನನ್ಗೆ ನೈವೇದ್ಯ ತಿನ್ಸಿ ಅವ್ರು ಉಪವಾಸ ಹಾಳು ಮಾಡಿದ್ರು. ಆ ಕೋಪದಲ್ಲಿ ಬೈದೆ ಅಷ್ಟೆ. ನ್ಯಾಯವಾಗಿ ನೋಡಿದ್ರೆ thanks ಹೇಳ್ಬೇಕು ಕಣೆ ನೀನ್ ಅವ್ರಿಗೆ. ಹೌದು ಚಿಕ್ಕಮ್ಮ, ನಾನು ಅವ್ರಿಗೆ 2 ಸಾರಿ 2 thanks ಹೇಳಕ್ ಬಾಕಿ ಇದೆ.
ಎರಡು ಸಾರಿ ಎರಡು thanks. ಅದಂಗೆ ಚಿಕ್ಕ ಮೇಡಮ್
ನಾನ್ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡುವಾಗ ಅವರು ಅಲ್ಲಿಗೆ ಬಂದಿದ್ರು. ನಾನ್ ಕೋ ಆರ್ಟಿಸ್ಟ್ ಅನ್ಕೊಂಡು ಸೀನ್ ಪ್ರಕಾರ ಟೊಮ್ಯಾಟೊ ಅವ್ರಿಗೆ ಹೊಡೆದ್ಬಿಟ್ಟೆ. ಆದ್ರೂ ಆ ಮನುಷ್ಯ ನನ್ ಮೇಲೆ ಕೋಪ ಮಾಡ್ಕೊಂಡಿಲ್ಲ. ಅದಕ್ಕೆ ಒಂದ್ thanks, ಒಂದ್ ಸಾರಿ. ಆಮೇಲೆ ಮೊನ್ನೆ ನನಗೆ ಪ್ಯಾನಿಕ್ ಅಟ್ಯಾಕ್ ಆದಾಗ ಆ ಮನುಷ್ಯನೇ ಬಂದ್ ಕಾಪಾಡಿದ್ದು. ಅವತ್ತೇನಾದ್ರೂ ಸರಿಯಾದ ಸಮಯಕ್ಕೆ ಅವ್ರು ಬಂದು ನನ್ನ ಆರೈಕೆ ಮಾಡ್ತಾ ಇದ್ದಿದ್ರೆ ನಾನ್ ಏನಾಗ್ತಿದ್ನೋ ನನಗೆ ಗೊತ್ತಿಲ್ಲ. ಅದಕ್ಕೊಂದ್ thanks. ಅದೇ ದಿವಸ ಟೈಗರ್ ಅವ್ರ ಜೊತೆ ತುಂಬಾ ಕೆಟ್ಟದಾಗ್ ನಡ್ಕೊಂಡ, ಅದಕ್ಕೊಂದ್ ಸಾರಿ. ಲೆಕ್ಕ ಏನೋ ಸರಿ ಹೋಯ್ತು, ಆದ್ರೆ ಇವ್ ದೇವಸ್ಥಾನದಲ್ಲಿ ಪ್ರಸಾದ ತಿನ್ಸೋದಲ್ಲ, ಅದಕ್ಕೆ ಸಾರಿನೂ ಇಲ್ಲ thanks ಇಲ್ಲ. ಯಾವ ಮುಖನ ನಿನಗೆ ಈ ತರ ಉಪವಾಸ ಮಾಡಕ್ ಹೇಳಿದ್ದು ಅಂತ ನನಗೆ ಕೇಳ್ತಾನೆ ಚಿಕ್ಕಮ್ಮ.
ಕರೆಕ್ಟ್ ಆಗಿ ಹೇಳಿದ್ರಲ್ಲ.
ಅದು ಚಿಕ್ಕ ಮೇಡಮ್, ದೊಡ್ಡ ಮೇಡಮ್ ತಾನೇ ಉಪವಾಸದ ಬಗ್ಗೆ ಹೇಳಿದ್ದು, ಅದಕ್ಕೆ ಹಂಗಂದೆ, ಸಾರಿ.
ಈ ವಿಷಯಕ್ಕೆ ಕೋಪ ಬಂದು ನಾನು ಅವ್ರಿಗೆ ಬೈದಿದ್ದು. ಚಿಕ್ಕಮ್ಮ, ಇದಾಯ್ತಾ ನೋಡಿ ಬನ್ನಿ. ತುಪ್ಪದ ವಾಸನೆ ಗಮ್ ಅಂತಿದೆ. ಚಿಕ್ಕಮ್ಮ, ಅಮ್ಮ ಇದನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ, ನೋಡ್ತಾ ಇರಿ. ಅಕ್ಕ, ಫಸ್ಟ್ ನಾನ್ ಟೇಸ್ಟ್ ಮಾಡ್ಲಾ?
ಆಯ್ತಾ ಕೇಸರಿ ಬಾತ್?
ಹಾ.
ಕಲರ್ ಎಲ್ಲ ಜೋರಾಗಿರೋ ಹಾಗಿದೆ.
ತಾತ, ನೀವು ಮಕ್ಕಳು ಕಳ್ಳ ಅಲ್ವಾ? ಬೇಬಿ, ಸ್ಕೂಲ್ ಹತ್ರ ಇವನೇ ಐಸ್ ಕ್ರೀಮ್ ಮಾಡ್ತಿದ್ದಿದ್ದು. ಮಕ್ಕಳು ಕಳ್ಳ. ಇವನ್ ಯಾಕೆ ಇಲ್ಲಿದ್ದಾನೆ?
ಕೃಷ್ಣ, ತಾತನ್ ಕಡೆಯಿಂದ ನಿನ್ಗೊಂದು ಗಿಫ್ಟ್ ಇದೆ.
Thank you ತಾತ.
It's my pleasure sweet. ಪುಟ್ಟ, ಇನ್ನೊಂದ್ ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ನೀನು ಈ ತಾತನ ಜೊತೆಲಿ ಇದೇ ಮನೇಲಿ ಪರ್ಮನೆಂಟ್ ಆಗಿರ್ತೀಯ.
ಬೇಬಿ ಬಾಲಮ್ಮಮ್ಮ ನನ್ ಜೊತೆ ಇದ್ರೆ ನಾನು ಎಲ್ ಬೇಕಾದ್ರೂ ಇರ್ತೀನಿ.
ನಾನು ಈ ಬೇಬಿಗೂ ಈ ಬಾಲಂ ಬಚ್ಚಿಗೂ ಇಷ್ಟಲ್ಲೇ ಸರಿಯಾದ ಜಾಗನ ಏರ್ಪಾಡ್ ಮಾಡ್ತೇನೆ. ಹುಷಾರು, ಆಮೇಲೆ ಇರೋ ಜಾಗನೂ ಕಳ್ಕೊಂಡ್ಬಿಟ್ಟಿಯ. ಬೇಬಿ, ಹೊರಡೋಣ?
ಲೇಟ್ ಆಗ್ತಿದೆ ಬೇಬಿ. ಬಾಯ್ ತಾತ.
Good night.
Good night.
ಈ ಬ್ಯಾಗಲ್ಲಿ ನಿನ್ಗೊಂದು ಗಿಫ್ಟ್ ಇದೆ, ಮನೆಗೆ ಹೋಗಿ ಓಪನ್ ಮಾಡ್ಬೋದು.
ಏನಾಯ್ತು? ಅಯ್ಯೋ, ಒಬ್ಬ ಬಂದಿದೆಯಲ್ಲ. Oh my God, I really sorry Rachana. Kesari bath ನೋಡೋ ಆತ್ರದಲ್ಲಿ ಡ್ಯಾಶ್ ಹೊಡೆದ್ಬಿಟ್ಟೆ. ಪ್ಲೀಸ್, I am sorry ಕಣೆ.
ಬೇಕು ಅಂತಲೇ ಮಾಡಿರೋದ್ ನೀನು. ಸಾರಿ ಅಂತೆ ಸಾರಿ.
<laughs>
ಇದು ಒಂದು ಸಣ್ಣ ಸ್ಯಾಂಪಲ್ ರಚನಾ. ಇನ್ ಮುಂದಕ್ಕೆ ಈ ತರದ ಬರೆಗಳನ್ನ ಸಿಕ್ಕಾಪಟ್ಟೆ ಎಳಿತೀನಿ ನಿಮ್ಗೆ. ಉರಿ ಕಡಿಮೆ ಆಯ್ತಾ? ಏನಿದೆ, ಫ್ರಿಡ್ಜ್ ಅಲ್ಲಿ ಬೆಣ್ಣೆ ಇದೆ, ತಗೊಂಬ.
ಮೇಡಮ್, ನಾನ್ ತಗೋಬರ್ತೀನಿ ಮೇಡಮ್.
ಇದಕ್ಕೆ ನಾನು ಹೇಳೋದು ಅಡ್ಗೆ ಮನೆ ಕಡೆಗೆ ಬರ್ಬೇಡ ಅಂತ. ನೋಡು, ಬೊಬ್ಬೆ ಹೇಗ್ ಬಂದಿದೆ. ಹುಷಾರು. ಬೊಬ್ಬೆನೇನಾದ್ರೂ ವಜ್ರೇಶ್ವರಿ ಅಕ್ಕ ನೋಡಿದ್ರೆ ಏನೇ ಕತೆ?
ಚಾಕ್ಲೇಟ್ಸ್ ಎಲ್ಲ ತಿನ್ಬಾರ್ದು.
ಓ, ಆ ಯಪ್ಪ ಮತ್ತೆ ಕಸ್ಟಡಿ ಪೇಪರ್ಸ್ ಕಳ್ಸಿದಾನ? ಅಲ್ಲ ಕಣ, ಆ ಯಪ್ಪನ್ಗೆ ಎಷ್ಟ್ ಸಲ ಹೇಳಿದ್ರು ಅರ್ಥನೇ ಆಗಲ್ವಾ? ಮತ್ತೆ ಮತ್ತೆ ಅದನ್ನೇ ಮಾಡ್ತಿರ್ತಾನೆ. 2 ವರ್ಷದಿಂದ ಅವ್ರು ಮಾಡ್ತಾರ ಕೆಲ್ಸ ಇದೆ ತಾನೆ. ಕೋರ್ಟಲ್ ಕೇಸ್ ಹಾಕಿ ನಾವು ಕೃಷ್ಣಂಗೆ ಅಜ್ಜಿ ತಾತ ಆಗ್ಬೇಕು, ಕೃಷ್ಣನ ಅಪ್ಪನಿಗಿಂತ ನಾವು ತುಂಬಾ ಚೆನ್ನಾಗಿ ನೋಡ್ಕೊಂತೀವಿ, ಎಲ್ಲಾ ರೀತಿಯಿಂದಲೂ ನಾವು ಅನುಕೂಲವಾಗಿದ್ದೀವಿ, ಹಾಗಾಗಿ ಮಗುನ ಅವ್ರ ಅಪ್ಪನೇ ದೂರ ಮಾಡಿ ನಮ್ ಕಸ್ಟಡಿ ಒಪ್ಸಿ ಅಂತ ತಾನೆ.
ಬರೀ ಕೇಸ್ ಹಾಕಿ ಸುಮ್ನಿದ್ರೆ ಪರವಾಗಿರ್ತಿರ್ಲಿಲ್ಲ. ಅವ್ನ್ ನಿನಗ್ ಕೊಡ್ತಿರೋ ಕ್ವಾಟ್ಲೆಗಳು ಒಂದ ಎರಡ? ಸರಿ ಇಲ್ಲ, ಮಗುನ ಸಾಕೋ ಯೋಗ್ಯತೆ ಅವನಿಗಿಲ್ಲ ಅಂತ ಪ್ರೂವ್ ಆದ್ರೇನೆ ಜಡ್ಜು ಕೃಷ್ಣನ ನಿನ್ನಿಂದ ದೂರ ಮಾಡಿ ಅವನ್ ಕಸ್ಟಡಿಗೆ ಒಪ್ಪಿಸ್ತಾರೆ ಅಂತ ಆ ಗಿರಿನ ನಿನ್ ಮೇಲೆ ಚೂ ಬಿಟ್ಟು ನೀನ್ ಅವನ್ ಜೊತೆ ಜಗಳ ಆಗೋಂಗ್ ಮಾಡಿ ಅದು ಕೇಸ್ ಆಗಿ ನೀನ್ ಜೈಲ್ಗೆ ಹೋದ್ರೆ ಆಮೇಲೆ ನೀನೊಬ್ಬ ಕ್ರಿಮಿನಲ್ಲು, ನಿನ್ ಜೊತೆ ಮಗು ಇರೋದು ಸುರಕ್ಷಿತ ಅಲ್ಲ ಅಂತ ವಾದ ಮಾಡಿ ಆ ಮಗುನ ಮತ್ತೆ ಅವನ್ ಕಸ್ಟಡಿಗೆ ತಗೊಳ್ಳೋದು ಅವನ್ ಪ್ಲಾನ್. ಅದಕ್ಕೆ ಕೊನೆ ಆಟ ಅನ್ಕೊಂಡು ಕೃಷ್ಣನ ಕಾಣೆ ಮಾಡೋದು, ಅವಳ ಮನ್ಸನ್ನ ಎಮೋಷನಲ್ ಆಗಿ ಬದಲಾಯಿಸೋ ನಾಟಕ ಮಾಡ್ತಿದ್ದಾನೆ. ನೀನ್ ಜಗ್ಬೇಡ ಜೀವ, ಅವನ ನಾವಂತ ನೋಡೇ ಬಿಡೋಣ. ಇಷ್ಟು ದಿನ ಕೃಷ್ಣನ್ಗೋಸ್ಕರ ನಾವು ಮಾಡಿದ ಹೋರಾಟ ಒಂದು ಲೆವೆಲ್ ಆದ್ರೆ ಇನ್ಮೇಲೆ ನಾವು ಮಾಡೋ ಕಾದಾಟ ಇದೆಯಲ್ಲ ಅದು ಇನ್ನೂ ದೊಡ್ಡದು. ಕಳೆದ 2 ವರ್ಷದಿಂದ ಅಮೆರಿಕದಲ್ಲಿ ಹೋಗಿ ಕೂತ್ಬಿಟ್ಟಿದ್ದ, ಹೆಂಗೋ ಸಂಭಾಳಿಸಿದ್ವಿ. ಆದ್ರೆ ಈಗ ಅವನೇ ಅಖಾಡಕ್ಕೆ ಇಳಿದಿದ್ದಾನೆ ಅಂದ್ರೆ ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಇನ್ ಮುಂದಕ್ಕೆ ನಮ್ಮ ಮೇಲೆ ತುಂಬಾ ಅಟ್ಯಾಕ್ಗಳಾಗುತ್ತೆ.
ಕೃಷ್ಣ ನನ್ನ ಉಸಿರು, ಈ ಗಂಟಲ್ಲಿ ಉಸಿರಿರೋವರೆಗೂ ನಾನು ಅವಳನ್ನ ಬಿಟ್ಕೊಡೋ ಮಾತೇ ಇಲ್ಲ.
ನೋಡು, ಅವರೇ ಕಾಲ್ ಮಾಡ್ತಾ ಇದ್ದಾರೆ. ಕೊಡಿ.
ಮೊದ್ಲು ಬ್ಲಾಕ್ ಲಿಸ್ಟ್ ಹಾಕ್ತೀನಿ ನಂಬರ್ನ.
ಕೊಡು. ಹಾಗ್ ಮಾಡಿದ್ರೆ ನಾವ್ ಹೆದರ್ಕೊಂಡ್ವಿ ಅನ್ನೋ ತರ ಆಗತ್ತೆ. ಏನ್ ವಿಷಯ ಅಂತ ಕೇಳ್ತೀರು? ಹಲೋ,
ನಾನ್ ಕಳ್ಸಿದ ಗಿಫ್ಟ್ ಪೇಪರ್ ನೋಡಿದ್ಯಾ? ನಿನ್ನ ಹತ್ರ ಮಾತಾಡೋದಾಗ್ಲಿ ನಿನ್ನ ನೋಡೋದಕ್ಕಾಗ್ಲಿ ನನಗೆ ಇಷ್ಟ ಇಲ್ಲ. ಆದ್ರೂ ವಿಧಿ ಇಲ್ಲದೆ ಕಾಲ್ ಮಾಡ್ತಾ ಇದ್ದೀನಿ. ನಾನೇನು, ನನ್ನ ಪವರ್ ಏನು ಅಂತ ನಿನಗೆ ಗೊತ್ತೇ ಇದೆ. ಕೋರ್ಟ್ ಕೇಸಲ್ಲಿ ನೀನ್ ಖಂಡಿತ ಸೋಲ್ತೀಯ. ಕೃಷ್ಣ ನನ್ನ ಕಸ್ಟಡಿಗೆ ಬಂದೇ ಬರ್ತಾಳೆ. ಸುಮ್ಮನೆ ಕೋರ್ಟಲ್ಲಿ ಅಷ್ಟು ಜನರ ಮುಂದೆ ಸೋತು ಅವಮಾನ ಅನುಭವಿಸೋದಕ್ಕಿಂತ ಕಸ್ಟಡಿ ಪೇಪರ್ಗೆ ಸೈನ್ ಮಾಡಿ ಕೃಷ್ಣನ ನನ್ನ ತಂದೊಪ್ಸು. ಆಗ ನಿನಗೂ ಮಗಳ ಮುಂದೆ ಮುಜುಗರ ಇರೋದಿಲ್ಲ, ನನ್ನ ಟೈಮು ಸೇವ್ ಆಗುತ್ತೆ.
ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ರ ನೀವು? ನಿಮ್ ಮಗಳು ಮಾಧುರಿ ನನ್ನ ಇಷ್ಟಪಟ್ಟು ಮದುವೆ ಆದ್ಲು ಅಂತನಾ?
ಅಲ್ಲ, ನಿನಗೋಸ್ಕರ ನನ್ನ ಮಗಳು ನನ್ನನ್ನ ದೂರ ಇಟ್ಲು ಅಂತ. ನೀನು ನನಗೆ ಮಾಡಿರೋ ಅನ್ಯಾಯಕ್ಕೆ ನಿನ್ನನ್ನ ಯಾವತ್ತೂ ನಾನು ಕ್ಷಮಿಸೋದಿಲ್ಲ. ಮರ್ಯಾದೆಯಾಗಿ ಆ ಪೇಪರ್ಗೆ ಸೈನ್ ಮಾಡಿ ಕೃಷ್ಣನ ಕೈ ತೊಳ್ಕೊಂಡ್ಬಿಡು.
ನೀವು ನನ್ನ ತಲೆ ತೆಗೆದ್ರು ನನ್ನ ಕೈ ಕೃಷ್ಣನ್ನ ಹಿಡ್ಕೊಂಡೇ ಇರುತ್ತೆ.
ನೋಡೋಣವಾ?
ನೋಡೇ ಬಿಡೋಣ.
ದೊಡಮ್ಮ, ನೀವು ಡೆಸರ್ಟ್ ಟೇಸ್ಟ್ ಮಾಡ್ಲಿಲ್ವಲ್ಲ? ಫ್ಲೇವರ್ ಸಕ್ಕತ್ತಾಗಿದೆ ಅಲ್ಲ ದೊಡಮ್ಮ? ತುಪ್ಪದ ಕೇಸರಿ ಬಾತು. ದೊಡಮ್ಮ, ಟೇಸ್ಟು ಸಕ್ಕತ್ತಾಗಿದೆ ದೊಡಮ್ಮ. ರಚನಾ ಮಾಡಿದ ಇದನ್ನ.
ನಿಮ್ಗಿಷ್ಟ ಅಂತ ಇದನ್ ಮಾಡಕ್ ಹೋಗಿ ಪಾಪ ರಚನಾ ಕೈ ಸುಟ್ಕೊಂಡ್ಬಿಟ್ಲು. ಕೈ ಸುಟ್ಕೊಂಡ್ಲ? ಎಲ್ಲಿ?
ಅಮ್ಮ, ಅದೊಂದ್ ಚಿಕ್ಕ ಗಾಯ ಅಷ್ಟೇ.
ಎಲ್ಲಿ? ಆರ್ತಿ ಅಕ್ಕ, ಹಾಳಾದ್ ಕೇಸರಿ ಬಾತ್ಗೋಸ್ಕರ ನನ್ ಮಗಳು ಕೈ ಸುಟ್ಕೋಬೇಕಾ?